ಕೃಷಿ ಮೇಳದ ಈ ಪ್ರತಿ ವರ್ಷನೂ ಒಂದೊಂದು ಘೋಷವಾಕ್ಯ ಇಟ್ಕೊಂಡಿರ್ತೀರಿ. ಈ ವರ್ಷದ ಘೋಷವಾಕ್ಯ ಏನು? ಕೃಷಿ ಮೇಳ ಯಾವ ಒಂದು ಹಿನ್ನೆಲೆಯಲ್ಲಿ ನಡೀತಾ ಇದೆ, ಯಾವ ಒಂದು ಉದ್ದೇಶನ ಇಟ್ಕೊಂಡು ಮುಖ್ಯವಾಗಿ ಆಚರಣೆ ಆಗ್ತಾ ಇದೆ?
ಈ ವರ್ಷದ ಕೃಷಿ ಮೇಳ ಘೋಷವಾಕ್ಯ ನಮ್ಮ ಹವಾಮಾನ ವೈಪರೀತ್ಯಕ್ಕೆ ಸುಸ್ಥಿರ ಕೃಷಿ ಎಂಬ ಘೋಷವಾಕ್ಯದೊಂದಿಗೆ ನಾವು ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹವಾಮಾನದಲ್ಲಿ ಏರುಪೇರು ಆಗ್ತದೆ. ರೈತರು ಈಗಾಗಲೇ ಅನುಭವಿಸಿದ್ದಾರೆ. ಈ ಕಾಲ ಕಾಲಕ್ಕೆ ಮಳೆ ಅತಿ ಆಗಿರ್ಬೋದು ಅಥವಾ ಕಡಿಮೆನೂ ಆಗ್ಬೋದು. ಸೊ ಇದರಿಂದ ಸಾಕಷ್ಟು ರೈತರು ತೊಂದರೆಗೆ ಒಳಪಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಇದನ್ನು ಯಾವ ರೀತಿ ನಾವು ರೈತರಿಗೆ ಒಂದು ಉತ್ತರ ಕೊಡಬೇಕನ್ನೋ ಉದ್ದೇಶದಿಂದ ಹವಾಮಾನದ ವೈಪರೀತ್ಯಕ್ಕೆ ಸುಸ್ಥಿರ ಕೃಷಿ ಎಂಬ ಒಂದು ಘೋಷವಾಕ್ಯದೊಂದಿಗೆ ನಾವು ಈ ಒಂದು ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೀವಿ.
ಇನ್ನ ಕೃಷಿ ಮೇಳ ಮುಖ್ಯವಾಗಿ ನಿಮ್ಮ ವಿಶ್ವವಿದ್ಯಾಲಯ ಒಂದೇ ಸಂಸ್ಥೆ ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲಿ ಭಾಗವಹಿಸ್ತಕ್ಕಂಥ ಸಂಘ ಸಂಸ್ಥೆಗಳು ಯಾರ್ಯಾರು ಕೂಡಿ ಕೃಷಿ ಮೇಳವನ್ನ ಮಾಡ್ತಾ ಇದ್ದೀರಿ? ಯಾವ್ಯಾವ ಸಂಸ್ಥೆಗಳು, ರಾಷ್ಟ್ರೀಯ ಸಂಸ್ಥೆಗಳು, ಅಂತಾರಾಷ್ಟ್ರೀಯ ಸಂಸ್ಥೆಗಳು, ರಾಜ್ಯ ಮಟ್ಟದ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳು ಯಾವ್ಯಾವ ಭಾಗವಹಿಸ್ತದೆ ಮುಖ್ಯವಾಗಿ?
ಈಗ ನಮ್ಮ ಸಹಭಾಗಿತ್ವದಲ್ಲಿ ಕೃಷಿ ವಿಶ್ವವಿದ್ಯಾಲಯದ ಒಂದು ಸಹಭಾಗಿತ್ವದಲ್ಲಿ ಕೃಷಿ ಅಭಿವೃದ್ಧಿ ಇಲಾಖೆಗಳಾಗಿರ್ತಕ್ಕಂಥ ಕೃಷಿ ಆಗಿರ್ಬೋದು, ತೋಟಗಾರಿಕೆ ಆಗಿರ್ಬೋದು, ಮೀನುಗಾರಿಕೆ ಆಗಿರ್ಬೋದು, ರೇಷ್ಮೆ, ಜಲಾನಯನ, ಈ ರೀತಿ ಅನೇಕ ನಮ್ಮ ಅಭಿವೃದ್ಧಿ ಇಲಾಖೆಗಳ ಸಹಯೋಗದೊಂದಿಗೆ ಮತ್ತು Indian Council of Research Agriculture ICAR ಅವು ಒಂದು ಸಂಸ್ಥೆಗಳ ಸಹಭಾಗಿತ್ವದ ಮತ್ತು ಇತರ ಕೃಷಿ ವಿಶ್ವವಿದ್ಯಾಲಯಗಳ ಒಂದು ಸಹಭಾಗಿತ್ವದ ICMR Hyderabad millet research station ಅಲ್ಲಿ ಸಿರಿಧಾನ್ಯಗಳ ಬಗ್ಗೆ ಸಂಶೋಧನೆ ನಡೀತದೆ. ಅವರ ಒಂದು ಸಹಭಾಗಿತ್ವದಲ್ಲಿ ಈ ಎಲ್ಲರ ಸಹಭಾಗಿತ್ವದಲ್ಲಿ ನಾವು ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ವಿ.
ಇನ್ನ ಮುಖ್ಯವಾಗಿ ತಾವು ಹೇಳಿದ್ರಿ ಈ ಹವಾಮಾನ ವೈಪರೀತ್ಯಕ್ಕೆ ಸುಸ್ಥಿರ ಕೃಷಿ, ಇದ್ರ ಬಗ್ಗೆ ನಮ್ಮ ರೈತರಿಗೆ ಸ್ವಲ್ಪ ವಿವರಣೆಯನ್ನು ಕೊಡ್ತೀರಾ? ಏನಿದು ಹವಾಮಾನ ವೈಪರೀತ್ಯ, ಯಾವ ರೀತಿ ಕೃಷಿ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ ಅಂತಕ್ಕಂಥ ವಿಚಾರವಾಗಿ?
ಈಗ ಉದಾಹರಣೆ ಹೇಳಬೇಕಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳೇ ಭೌಗೋಳಿಕ ಪ್ರದೇಶ ಬೇರೆ ಬೇರೆ ಆಗಿದೆ.
ಹೌದು,
ಮಳೆಯನ್ನು ಬೇರೆ ಬೇರೆ ಟೈಪ್ ಬರ್ತದೆ. ಬೀದರ್ನಲ್ಲೇ ಒಂಥರ ಮಳೆ ಬರ್ತದೆ, ಆದರೆ ವಿಜಯನಗರ ಡಿಸ್ಟಿಕ್, ಬಳ್ಳಾರಿ ಮತ್ತು ವಿಜಯನಗರದಲ್ಲೇ ಬೇರೆ ಬೇರೆ ಮಳೆ ಬರ್ತದೆ. ಈ ಒಂದು ಭಾಗದಲ್ಲಿ ಬೇರೆ ಬೇರೆ ಬೆಳೆಗಳನ್ನು ಸಹ ನಾವು ಬೆಳೀತಾ ಇದ್ದೀವಿ. ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಈ ಒಂದು ಭಾಗದ ಮುಖ್ಯ ಬೆಳೆಗಳಂದ್ರೆ ಹತ್ತಿ ಮತ್ತು ಮೆಣಸಿನಕಾಯಿ, ತೊಗರಿ, ಭತ್ತ, ಈ 4 ಪ್ರಮುಖವಾದ ಬೆಳೆಗಳು. ಮುಂಗಾರಲ್ಲಿ ಯಥೇಚ್ಛವಾಗಿ ಮಳೆ ಬಂತು, ಕೆಲವು ತೇವಾಂಶ ಜಾಸ್ತಿ ಬಂದು ಕೂಡ ರೋಗ ಬರ್ತಕ್ಕಂಥ ಕೆಲವು ತಳಿಗಳು ಇದಕ್ಕೆ ರೋಗಗಳ ತಡ್ಕೊಳ್ಳೋ ಶಕ್ತಿ ಇದೆ.
ಹೌದು.
ಕೆಲವೇಕಂದ್ರೆ ಮಳೆ ಕಡಿಮೆ ಆದ್ರೂ ಬರ್ತಕ್ಕಂಥ, ಉದಾಹರಣೆ ತೊಗರಿನಲ್ಲಿ TS3R ತಳಿ ಅನ್ನೋದು ಒಂದು ತಳಿ ಇದೆ. ಇದು ಕಡಿಮೆ ಅವಧಿಯಲ್ಲಿ ಬರ್ತದೆ ಮತ್ತು ರೈತರಿಗೆ ಈ ಮಣ್ಣಿನ ಒಂದು ಕೆಂಪು ಮಣ್ಣಿನಲ್ಲಿ ಕಡಿಮೆ ತೇವಾಂಶ ಇದ್ರೂ ಬರ್ತಕ್ಕಂಥ ಒಂದು ತಳಿ. ಅದೇ ದೀರ್ಘಾವಧಿ ತಳಿಗಳಿದಾವೆ ಕೆಲವೊಂದು GRG 811, GRG 152 ಈ ತಳಿಗಳನ್ನು ನಾವು ಕಂಡುಕೊಂಡಾಗ ಸಾಕಷ್ಟು ಸಮಯ ಬೇಕಾಗುತ್ತೆ. ಪರಿಸ್ಥಿತಿಯಲ್ಲಿ ಮಳೆ ಏನನ್ನು ಬೇಗ ನಿಂತು ಬಿಟ್ರೆ ಅವಾಗ ಇರೋ ಒಂದು ತೇವಾಂಶದ ಕೊರತೆ ಆಗ್ತದೆ. ಇಂತಹ ಸಮಯದಲ್ಲಿ ಸಾಕಷ್ಟು ಈ ಒಣ ಇದಕ್ಕೆ ತುತ್ತಾಗಬಹುದು. ಮತ್ತು ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಇದಕ್ಕೆ ಏನು ಸಂಶೋಧನೆಗಳನ್ನು ಕೈಗೊಳ್ಳಬೇಕು ಅದ ಸಂಶೋಧನೆಗಳನ್ನು ಕೈಗೊಂಡು ಹೊಸ ತಳಿಯನ್ನು ನಾವೀಗ ಬಿಡುಗಡೆ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ವಿ. ಅದರಿಂದ ಈ ಒಂದು ಕೃಷಿ ಮೇಳದಲ್ಲಿ ನ್ಯಾಮ್ 88 R red gram variety ಒಂದು 88 ಒಂದು ತಳಿಯನ್ನು ಹೊಸದಾಗಿ ಇದು ಮಾಡಿದ್ವಿ. ಈಗಾಗಲೇ ICAR ಇಂದ ಮೋದಿಜಿ ಅವರು ಸಹ ಇದನ್ನ ಬಿಡುಗಡೆ ಮಾಡಿದ್ದಾರೆ. ನಮ್ಮ Indian Council of Agriculture Research, Himanshu Pathak DG agriculture, ಇದು ನಮ್ಮ ಇಡೀ ರಾಜ್ಯಕ್ಕೆಲ್ಲ ದೇಶಕ್ಕೂ ಒಂದು ತಳಿಯನ್ನು ಇದನ್ನು ಬಿಡುಗಡೆ ಮಾಡಿದ್ವಿ. ಇದು ಯಾವುದೇ ತರ ರೋಗ ರುಜಿನಗಳ ತಡ್ಕೊಳ್ಳೋ ಶಕ್ತಿ ಹೊಸ ತಳಿಯಾಗಿರೋದ್ರಿಂದ ಇದನ್ನು ಬಿಡುಗಡೆ ಮಾಡಿದೆ. ಅದೇ ರೀತಿ ನಮ್ಮ RPS 43 ಅಂತಂದು ಈ ಜ್ವಾಳದಲ್ಲಿ ಒಂದು ಹೊಸ ತಳಿಯನ್ನು ಈಗ ಬಿಡುಗಡೆ ಮಾಡ್ತಾ ಇದ್ದೀವಿ.
ಈ ಸಲ ಕೃಷಿ ಮೇಳದ ಪ್ರಮುಖ ಆಕರ್ಷಣೆಗಳು ಏನೇನು ಆಕರ್ಷಣೆಗಳು ಬರ್ತವೆ ಕೃಷಿ ಮೇಳದಲ್ಲಿ? ಮುಖ್ಯವಾಗಿ ಇಲ್ಲಿ ಬಂದ್ರೆ ರೈತರು ಏನೆಲ್ಲ ತಾಂತ್ರಿಕತೆಗಳನ್ನ, ಏನೆಲ್ಲ ವಿಷಯಗಳನ್ನ ತಿಳ್ಕೋಬಹುದು, ಏನೆಲ್ಲ ಒಂದು ಮಾಹಿತಿ ಅವರಿಗೆ ಸಿಗತ್ತೆ?
ಈ ಸರಿ ನಮ್ಮ ಕೃಷಿ ಮೇಳದಲ್ಲಿ ಸಾಕಷ್ಟು ಇರೋದಂತಂದ್ರೆ ಸಮಗ್ರ ಬೇಸಾಯ, ಸೂಕ್ತವಾದ ಬೆಳೆ ಪದ್ಧತಿಗಳು, ಅದರಲ್ಲಿ ನೀರಾವರಿಗೆ ಸೂಕ್ತವಾದ ಪದ್ಧತಿಗಳು ಮತ್ತು ಒಣ ಬೇಸಾಯಕ್ಕೆ ಬೇಕಾಗಿರತಕ್ಕಂಥ ಪದ್ಧತಿಗಳನ್ನು ನಾವು ಅಳವಡಿಸಿಕೊಂಡಿದ್ದೀವಿ. ಮತ್ತು ಸಿರಿಧಾನ್ಯಗಳ ಮತ್ತು ಅವುಗಳ ಮಹತ್ವ ಅದರ ಬಗ್ಗೆನೂ ಇದೆ. ಸುಧಾರಿತ ಕೃಷಿ ಯಂತ್ರೋಪಕರಣಗಳು, ಅದರಲ್ಲಿ ಮುಖ್ಯವಾಗಿ ಡ್ರೋನ್ ನ ಒಂದು ಸಿಂಪರಣೆ, ಔಷಧಿ ಸಿಂಪರಣೆ ಮತ್ತು ಪೋಷಕಾಂಶಗಳ ಸಿಂಪರಣೆ ಅದರ ಬಗ್ಗೆನೂ ನಾವು ಪ್ರಾತ್ಯಕ್ಷಿತವಾಗಿದೆ. ಮಳೆ ನೀರು ಕೊಯ್ಲು ಮತ್ತು ಅಂತರ್ಜಲ ಮರುಪೂರಣೆಯನ್ನು ನಾವು ಪ್ರಾತ್ಯಕ್ಷಿತ ತಾಕಗಳನ್ನು ಹಮ್ಮಿಕೊಂಡಿದ್ದೀವಿ. ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿ ಬಗ್ಗೆನೂ ನಾವು ಮಾದರಿ ಪ್ರಾತ್ಯಕ್ಷಿಕಗಳಿದ್ದಾವೆ. ರೈತರು ನೇರವಾಗಿ ನೋಡಿ ಬಂದು ನಮ್ಮ ವಿಜ್ಞಾನಿಗಳ ಜೊತೆ ಚರ್ಚೆನೂ ಮಾಡಬಹುದು. ಅದೇ ರೀತಿಯಾಗಿ ಸಮಗ್ರ ಕೀಟ, ರೋಗ ಮತ್ತು ಪೋಷಕಾಂಶಗಳ ನಿರ್ವಹಣೆಯನ್ನು ನಾವು ಈ ರೀತಿ ಒಂದು ಹಮ್ಮಿಕೊಂಡಿದ್ವಿ. ಹೈಟೆಕ್ ತೋಟಗಾರಿಕೆ, ಫಲಪುಷ್ಪ ಪ್ರದರ್ಶನ ಮತ್ತು ಜೇನು ಸಾಕಾಣಿಕೆ, ಕೀಟ ಪ್ರಪಂಚ, ಜೈವಿಕ ಗೊಬ್ಬರಗಳು ಮತ್ತು ಜೈವಿಕ ಕೀಟನಾಶಕಗಳ ಬಗ್ಗೆನೂ ನಾವು ಈ ಸರ್ತಿ ಅಂದ್ಕೊಂಡಿದ್ವಿ. ದ್ವಿದಳ ಧಾನ್ಯಗಳು, ಎಣ್ಣೆಕಾಳು ಬೆಳೆಗಳು ಮತ್ತು ಹಿಂಗಾರು ಬೆಳೆಗಳ ತಾಂತ್ರಿಕತೆ ಅಂಶಗಳ ಬಗ್ಗೆನೂ ನಾವು ಹಮ್ಮಿಕೊಂಡಿದ್ವಿ. ಕೃಷಿಯಲ್ಲಿ ಸ್ವಯಂಚಾಲಿತ ತಂತ್ರಜ್ಞಾನಗಳು, ಅದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಸ್ ಆ ತರ ಇದನ್ನು ನಾವು ಅಂದ್ಕೊಂಡಿದ್ವಿ. ಕೊಯ್ಲೇತರ ತಂತ್ರಜ್ಞಾನಗಳು ಮತ್ತು ಕೊಯ್ಲು ಉತ್ಪನ್ನಗಳ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ, ಅದರಲ್ಲಿ ಮುಖ್ಯವಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸಾಕಷ್ಟು ಇದು ಮೌಲ್ಯಾಧಾರಿತ ಉತ್ಪನ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಸಿರಿಧಾನ್ಯಗಳ ಬಗ್ಗೆ ಹೆಚ್ಚು ಹೆಚ್ಚಾಗಿ ನಾವು ಸಂಸ್ಕರಣೆ, ಮೌಲ್ಯವರ್ಧನೆ ಮತ್ತು ಮಾರ್ಕೆಟಿಂಗ್ ಬಗ್ಗೆನೂ ಇದೆ. ಅದೇ ರೀತಿ ಪಶುಸಂಗೋಪನೆ, ಹೈನುಗಾರಿಕೆ, ಕುರಿ, ಕೋಳಿ, ಮೀನು ಸಾಕಾಣಿಕೆ ಬಗ್ಗೆನೂ ನಾವು ಅದನ್ನು ಪ್ರಾತ್ಯಕ್ಷಿಕೆಗಳನ್ನು ಹಮ್ಮಿಕೊಂಡಿದ್ವಿ. ರೈತರ ಆವಿಷ್ಕಾರಗಳು, ವಿಶೇಷವಾಗಿ ಸಾಧನೆಗೈದ ರೈತರೊಂದಿಗೆ ಸಂವಾದ, ಚರ್ಚೆ, ನೇರವಾಗಿ ರೈತರು ಮತ್ತು ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಬಹುದು. ಶ್ರೇಷ್ಠ ಕೃಷಿಕ ಮತ್ತು ಶ್ರೇಷ್ಠ ಕೃಷಿಕ ಮಹಿಳಾ ಪ್ರಶಸ್ತಿಯನ್ನು ಪ್ರತಿ ವರ್ಷದಂತೆ ಈ ವರ್ಷ ನಾವು ಹಮ್ಮಿಕೊಂಡಿದ್ವಿ. ವಿಜ್ಞಾನಿಗಳಿಂದ ತಾಂತ್ರಿಕ ಮಾಹಿತಿ ಮತ್ತು ಮಾರುಕಟ್ಟೆ ಮಾಹಿತಿ ಸಹ ಅವರಿಗೆ ಕೊಡ್ತಾ ಇದ್ದೀವಿ. ಮತ್ತು ನಮ್ಮ ವಿಶ್ವವಿದ್ಯಾಲಯದ ಒಂದು ಹೊಸ ತಂತ್ರಜ್ಞಾನದ ಈ ಶಾಪ್, ಈ ಒಂದು ತಂತ್ರಜ್ಞಾನ ಬಗ್ಗೆ ಸಹ ಅವರಿಗೆ ಪ್ರಾತ್ಯಕ್ಷವಾಗಿ ನಾವು ಇಲ್ಲಿ ನೋಡಬಹುದು, ನೇರವಾಗಿ ವಿಜ್ಞಾನಿಗಳೊಂದಿಗೆ ಚರ್ಚೆ ಮಾಡೋದು.
ಹ್ಮ್ ಹ್ಮ್
ಇದಾಗಲೇ ನಮ್ಮ ಜಿಲ್ಲೆ ಅತಿ ಹೆಚ್ಚಾಗಿ ಉಪಯೋಗ ಮಾಡಿರ್ತಕ್ಕಂಥ ಈ ಶಾಪ್ ನಮ್ಮದೊಂದು ಮತ್ತು ಬೆಳಗಾಂ ಜಿಲ್ಲೆ ಅತಿ ಹೆಚ್ಚಾಗಿ ಈ ವರ್ಷ ಇಡೀ ರಾಜ್ಯಕ್ಕೆ ಈ ತಂತ್ರಜ್ಞಾನ ಅಳವಡಿಸಲಾಗಿದೆ.
ಹ್ಮ್ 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 ಇನ್ನ ಮುಖ್ಯವಾಗಿ 3 ದಿನ ತಾವು ಹೇಳಿದ್ರಿ, ದಿನಾಂಕ ಡಿಸೆಂಬರ್ 7, 8, 9ರಂದು 3 ದಿವಸ ನಡೀತದಂತ ಕೃಷಿ ಮೇಳದಲ್ಲಿ ಪ್ರತಿನಿತ್ಯ ಏನೇನೋ ಕಾರ್ಯಕ್ರಮಗಳನ್ನ ಭಾಗವಹಿಸಲಿಕ್ಕೆ ರೈತರಿಗೆ ಅವಕಾಶ ಇರ್ತವೆ. ಏನೇನು ಕಾರ್ಯಕ್ರಮ ನಡೀತವೆ? 7ನೇ ತಾರೀಕು ಏನು ನಡೀತದೆ, 8ನೇ ತಾರೀಕು ಏನು, 9ನೇ ತಾರೀಕು ಏನು ಅಂತಕ್ಕಂಥ ವಿಚಾರ.
3 ದಿನಗಳ ಕಾಲ ನಾವು ಹಮ್ಮಿಕೊಂಡಿದ್ವಿ. ಅದರಲ್ಲಿ ಮುಖ್ಯವಾಗಿ ಮೊದಲನೇ ದಿನ ಪ್ರಾರಂಭವಾಗೋದು ಶ್ರೀ ನಂದವೀರಿ ಸ್ವಾಮೀಜಿ ಕುಪ್ಪದಗುಡ್ಡ ಇಂದ ಬರ್ತಾರೆ. ಅವರ ಒಂದು ಸಮ್ಮುಖದಲ್ಲಿ ನಾವು ಇದನ್ನು ಗೋಪೂಜೆ ಮತ್ತು ಬಸವಣ್ಣನ ಪೂಜೆ ಮುಖಾಂತರ ಈ ಕೃಷಿ ಮೇಳವನ್ನು ಉದ್ಘಾಟನೆ ಮಾಡಿ ಮೊದಲನೇ ದಿನ ನಾವು ಅದರ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸ್ವಾಮೀಜಿಗಳು ಎಲ್ಲ ರೈತ ಬಾಂಧವರಿಗೆ ಹಿತವಚನ ನೀಡಲಿದ್ದಾರೆ. ಅದರ ಜೊತೆಗೆ ನಮ್ಮಲ್ಲಿ ಈಗಾಗಲೇ ಶ್ರೇಷ್ಠ ಕೃಷಿಕರು ಮತ್ತು ಪ್ರಗತಿಪರ ಕೃಷಿಕರ ಇಂದ ನೇರವಾಗಿ ರೈತರಿಂದ ರೈತರಿಗೆ ಚರ್ಚೆ ಮತ್ತು ವಿಜ್ಞಾನಿಗಳಿಂದ ಮಧ್ಯಾಹ್ನ ಇದರ ಒಂದು ನಿರಂತರವಾಗಿ ಚರ್ಚೆ ನಡೀತದೆ, ಗೋಷ್ಠಿಗಳು ಸಹ ನಡೀತದೆ. ಅದೇ ರೀತಿ ಎರಡನೇ ದಿನ ನಾವು ಎಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕೃಷಿ ಸಚಿವರು ಒಂದು ಮತ್ತು ಎಲ್ಲ 7 ಜಿಲ್ಲೆಗಳ ಉಸ್ತುವಾರಿ ಸಚಿವರುಗಳು ಭಾಗವಹಿಸಲಿದ್ದಾರೆ. ಇದರಲ್ಲಿ ಅನೇಕ ನಮ್ಮ ಶಾಸಕರು ಸಹ ಇದರಲ್ಲಿ ಭಾಗವಹಿಸಿ ಮತ್ತು ಎಲ್ಲ ಉದ್ಘಾಟನಾ ಕಾರ್ಯಕ್ರಮ ಮುಗಿದು ನಂತರ ಮತ್ತು ಅವರು ಶ್ರೇಷ್ಠ ಕೃಷಿಕ ಮತ್ತು ಶ್ರೇಷ್ಠ ಕೃಷಿಕ ಮಹಿಳೆಯರಿಗೆ ಒಂದು ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ.
ಪ್ರಶಸ್ತಿ.
ನಂತರ ಮಧ್ಯಾಹ್ನ ದಿನ ಈ ಒಂದು ಸಾಧನೆಗೆ ರೈತರಿಂದ ನೇರವಾಗಿ ಮತ್ತೊಮ್ಮೆ ಅವರ ರೈತರಿಗೆ ಪ್ರಶ್ನೆ ಮತ್ತು ಅವರ ಅನುಭವ, ಅವರ ಒಂದು ಸಕ್ಸಸ್ ಸ್ಟೋರಿ ಹೇಳ್ತೀವಲ್ಲ, ಅದನ್ನು ಸಹ ಅವರಿಂದ ನಾವು ತಿಳಿಸೋಕೆ ಪ್ರಯತ್ನ ಪಡ್ತೀವಿ.
ಹ್ಮ್
ಕೊನೆಯ ದಿನ ನಾವು ಅವತ್ತೂ ಸಹ ನಾವು ನಮ್ಮ ರೈತರಿಗೆ ಮತ್ತು ವಿಜ್ಞಾನಿಗಳಿಂದ ಚರ್ಚೆ ಮತ್ತು ಅದನ್ನು ಮುಕ್ತಾಯ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಹ್ಮ್ ಇಲ್ಲಿ ಮುಖ್ಯವಾಗಿ ರೈತರಿಗೆ ಹಲವಾರು ಸಮಸ್ಯೆಗಳನ್ನು ಹೊತ್ಕೊಂಡು ಕೃಷಿ ಮೇಳಕ್ಕೆ ಬರುವಂತ ರೈತರು ಸಾಕಷ್ಟು ಮಂದಿ ಇರ್ತಾರೆ. ಏನಾದರೂ ಪರಿಹಾರ ಕಂಡ್ಕೋಬೇಕು ನಾನು, ಇದಕ್ಕೆ ಏನು ಸಮಸ್ಯೆ ಇದೆ ಅಂತಕ್ಕಂಥ ಸಮಸ್ಯೆಗಳನ್ನ ಹೊತ್ಕೊಂಡು ಬರುವಂತ ರೈತರಿಗೆ ಸಲಹೆ ಸೂಚನೆಗಳನ್ನು ಕೊಡ್ಲಿಕ್ಕೆ, ಮಾರ್ಗದರ್ಶನ ಕೊಡ್ಲಿಕ್ಕೆ ಏನಾದರೂ ವಿಶೇಷವಾದಂಥ ವ್ಯವಸ್ಥೆಗಳು, ಅಥವಾ ನಾವು ಹೇಳ್ತೀವಿ ಕೌನ್ಸಿಲಿಂಗ್ ಅಂತಕ್ಕಂಥದ್ದು, ಈ ಡಾಕ್ಟರ್ ಕಡೆ ಹೋದಾಗ ಕೌನ್ಸಿಲಿಂಗ್ ಮಾಡ್ತಾರೆ, ಆ ರೀತಿ ಈ ತಜ್ಞ ಕೃಷಿಕರೊಂದಿಗೆ, ತಜ್ಞ ವಿಜ್ಞಾನಿಗಳೊಂದಿಗೆ ಏನಾದರೂ ಕೌನ್ಸಿಲಿಂಗ್ ವ್ಯವಸ್ಥೆ ಇದೆಯಾ ರೈತರಿಗೆ?
ಅದನ್ನು ಸಹ ಇದೆ, ಪ್ರತಿದಿನ ಇರ್ತದೆ ಅದು. ವಿಜ್ಞಾನಿಗಳೊಂದಿಗೆ ಎಲ್ಲ ವ್ಯವಹಾರದಲ್ಲಿ ಬೆಳೆ ನಾವು ಯಾವ ರೀತಿ ಬೆಳೆ ಮಾಡ್ಬೋದು, ಭೂಮಿ ಸಿದ್ಧತೆಯಿಂದ ಹಿಡಿದು ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಮತ್ತು ಕಳೆ ನಿಯಂತ್ರಣ, ನೀರು ನಿರ್ವಹಣೆ ಮತ್ತು ಕೀಟ ರೋಗಗಳ ಯಾವ ರೀತಿ ನಿರ್ವಹಣೆ, ಗೊಬ್ಬರಗಳ ನಿರ್ವಹಣೆ ಮತ್ತು ಅದನ್ನು ಕೊಯ್ಲು ನಂತರ ಸಂಸ್ಕರಣೆ, ಈ ರೀತಿ ಯಾವೆಲ್ಲ ವಿಷಯಗಳ ಬಗ್ಗೆ ಮತ್ತು ಮಾರುಕಟ್ಟೆ ಬಗ್ಗೆನೂ ಯಾವ ರೀತಿ ಮಾರಾಟ ಮಾಡಿದ್ರೆ, ಹೇಗೆ ಮಾರಾಟ ಮಾಡಿದ್ರೆ ಅದನ್ನ ಇದೆ.
ಎಲ್ಲಾ ವಿಭಾಗದ ವಿಜ್ಞಾನಿಗಳು. ಹ್ಮ್ ಹ್ಮ್
ಮತ್ತು ನಮ್ಮಲ್ಲಿ ಈಗಾಗಲೇ ಸ್ಟಾರ್ಟ್ಅಪ್ಗಳಿದಾವೆ.
ಹೌದು.
ಕೆಲವೊಂದಲ್ಲೇ ಬಂದು ಈಗಾಗಲೇ ನಮ್ಮ ಇದರಲ್ಲಿ ತರಬೇತಿ ತಗೊಂಡವರು ಅಲ್ಲೇನೆ ಮಾಡ್ತಾರೆ.
ಹಾ
ಅವ್ರದ್ದು ಒಂದು ಸ್ಟಾರ್ಟಪ್ ಅಂತಂದ್ರೆ ಕೆಲವು ವಿವಿಧ ವಿವಿಧ ಕಂಪನಿಯ ಒಂದು ಸ್ಟಾರ್ಟಪ್ಗಳು ಬಂದವೆ, ಅವರಿಂದ ಸಹ ನೇರವಾಗಿ ಇದೆ. ಅವರಿಂದ ಲಾಭ 5 ಲಕ್ಷದಿಂದ 25 ಲಕ್ಷದವರೆಗೂ ಈಗಾಗಲೇ ನಮ್ಮ ಇದರಲ್ಲಿ ನಿರ್ದೇಶನಗಳಿದ್ದಾವೆ. ಉದಾಹರಣೆ ಹೇಳ್ಬೇಕಂದ್ರೆ ಈ ಸಿರಿಧಾನ್ಯಗಳ ಒಂದು ಮೌಲ್ಯವರ್ಧನೆ ಸರಪಳಿ ಒಂದು ಪಾರ್ಕ್ ಕೂಡ ನಮ್ಮಲ್ಲಿದೆ. ಈ ಸಣ್ಣ ಮಟ್ಟದಲ್ಲಿರುತ್ತೆ. ಯಾವ ರೀತಿ ಸಂಸ್ಕರಣೆ ಮಾಡಬೇಕು, ಯಾವ ರೀತಿ ಪ್ಯಾಕೇಜ್ ಮಾಡಬೇಕು, ಯಾವ ರೀತಿ ಮಾರ್ಕೆಟ್ ಮಾಡಬೇಕು, ಇದು ಮತ್ತು ಮಾರ್ಕೆಟ್ನಿಂದ ಮತ್ತು ಪೌಡರ್ ತಯಾರು ಮಾಡಿ ಅದರಿಂದ ಬಿಸ್ಕೆಟು ಮತ್ತು ಶಾವಿಗೆ ಇನ್ನು ಅನೇಕ ತಿನಿಸುಗಳು ಮಾಡ್ತಕ್ಕಂಥ ನೇರವಾಗಿ ಅಲ್ಲಿ ನೋಡ್ಬೋದು, ಅವರಿಂದ ಚರ್ಚೆ ಮಾಡ್ಬೋದು. ಮತ್ತು ಎಲ್ಲ ವಿಜ್ಞಾನಿಗಳು ಒಂದೇ ಸೋರಿನಲ್ಲಿ ಸಿಗ್ತಕ್ಕಂಥ ವೇದಿಕೆ ಅಂದರೆ ಕನ್ಸಲ್ಟೆನ್ಸಿ ಸೆಲ್ ಅಂತಂದು ನಾವೊಂದು ಓಪನ್ ಮಾಡಿದ್ವಿ.
ಹ್ಮ್
ಅಲ್ಲಿ ಒಂದು ಎಲ್ಲ ವಿಜ್ಞಾನಿಗಳು ಎಲ್ಲ ಇದ್ದಾರೆ.
ಸಿಗ್ತಾರೆ.
ಅವ್ರಿಗೆ ಏನೆಲ್ಲ ಸಮಸ್ಯೆಗಳಿದ್ರು ಅವ್ರು ನೇರವಾಗಿ ನಮ್ಮ ವಿಜ್ಞಾನಿಗಳೊಂದಿಗೆ ಚರ್ಚೆ ಮಾಡಿ ಅವರ ಸಮಸ್ಯೆಗಳನ್ನು ಬಗೆಹರಿಸಬಹುದು.
ಇನ್ನು ಮುಖ್ಯವಾಗಿ ಈ ಸಲ ಕೃಷಿ ಮೇಳ 7, 8, 9 ಅಂದ್ರೆ ವಿಶೇಷವಾಗಿ 8 ಮತ್ತು 9 2 ದಿವಸ ಸಾಮಾನ್ಯವಾಗಿ ಶಾಲೆ ಮಕ್ಕಳಿಗೆ ಭಾಗವಹಿಸಲಿಕ್ಕೆ ಬಹಳಷ್ಟು ಅವಕಾಶ ಇದೆ. ಯಾಕಂದ್ರೆ ಸೂಟಿ ಇರುತ್ತೆ ಸರ್. ನಗರದಿಂದ ಬರ್ತಕ್ಕಂತ ಹೋಗ್ಲಿಕ್ಕೆ ಬರ್ಲಿಕ್ಕೆ ವ್ಯವಸ್ಥೆಗಳು, ಸಾರಿಗೆ ವ್ಯವಸ್ಥೆ ವಿಶ್ವವಿದ್ಯಾಲಯದ ವತಿಯಿಂದ ಏನಾದ್ರು ವ್ಯವಸ್ಥೆ ಮಾಡಲಾಗಿದೆ ಅಥವಾ ಬಸ್ಸಿನ ವ್ಯವಸ್ಥೆಗಳು ಹೇಗೆ?
ಈಗ ಅವರಿಗೆ ಬರ್ತಕ್ಕಂಥ ಸಾಕಷ್ಟು ರೈತರು ಮತ್ತು ವಿದ್ಯಾರ್ಥಿಗಳು ಶಾಲೆಯಿಂದ ಅವರ ಒಂದು ಬಸ್ಸುಗಳ ಮುಖಾಂತರನೇ ಬರ್ತಾ ಇದ್ದಾರೆ. ಅದು ಮತ್ತೆ ನಮ್ಮ ವಿಶ್ವವಿದ್ಯಾಲಯ ಕಡೆಯಿಂದ ಬಸ್ ಸ್ಟ್ಯಾಂಡ್ನಿಂದ ಮತ್ತೆ ನಮ್ಮ ಕೇಂದ್ರಕ್ಕೆ ಬರ್ತಕ್ಕಂಥ ಒಂದು ಕೆಲವೊಂದು ರೈತರಿಗೆ ಫ್ರೀಯಾಗಿ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡುತ್ತೇವೆ.
ಬಸ್ಸಿನ ವ್ಯವಸ್ಥೆ
ಮತ್ತೆ ಈ ಇಲಾಖೆಗಳಿಂದ ಸಹ ವ್ಯವಸ್ಥೆ ಇದೆ. ಸೊ ರೈತರು ನೇರವಾಗಿ ಅವರು ಸ್ವತಃ ಇದರಿಂದ ಆಸಕ್ತಿಯಿಂದನೇ ಬಂದು ಚರ್ಚೆ ಮಾಡ್ತಾರೆ. ಹೆಚ್ಚಿನ ಒಂದು ರೈತ ಬಾಂಧವರು ವಿದ್ಯಾರ್ಥಿಗಳು ಬಂದು ನೋಡಿದರೆ ಅವರ ಒಂದು ಆಸಕ್ತಿ ಇದೆ, ಕೃಷಿನ ಮುಂದಿನ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು. ಅವರು ಸಾಕಷ್ಟು ಬಂದು ಇಲ್ಲಿ ಆಕರ್ಷಣೆ ಆಗಿ ಸಾಕಷ್ಟು ಪ್ರಾಜೆಕ್ಟ್ಗಳ ಬಗ್ಗೆ ಒಂದು ಮಾಹಿತಿಯನ್ನು ಪಡ್ಕೊಳ್ಳೋ ಒಂದು ವ್ಯವಸ್ಥೆ ಏನಿದೆ.
ಹೌದು.
ಅವರು ಸ್ಕೂಲ್ ಟೀಚರ್ಸ್ ಯಾವ್ದು ಸ್ಕೂಲಲ್ಲಿ ಬಂದಿರತಕ್ಕಂಥವ್ರಿಗೆ ಮತ್ತು ಬಂದಿರತಕ್ಕಂಥವ್ರಿಗೆ ಎಲ್ಲರಿಗೂ ಒಂದು ಇದರಿಂದ ಊಟದ ವ್ಯವಸ್ಥೆ ಸಹ ಸಾಧಾರಣ ಮಟ್ಟದಲ್ಲಿ ಸಾಧಾರಣ ರೇಟಲ್ಲಿ ನಾವು ಕೊಡ್ತಾರೆ ರೈತರಿಗೆ ಮುಖ್ಯವಾಗಿ.
ಹ್ಮ್ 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 ಇನ್ನ ನೋಡಿ, ಬಹಳ ದೂರದಿಂದ ಬರುವಂತ ರೈತರು, ವಿಶೇಷವಾಗಿ ಬಿಜಾಪುರ ಇರ್ಬೋದು, ಬೀದರ್ ಇರ್ಬೋದು, ಬಂದವರಿಗೆ ವಾಪಸ್ ಹೋಗ್ಲಿಕ್ಕೆ ಆಗೋದಿಲ್ಲ. ಅಂತ ರೈತರು 2 ದಿವಸ 3 ದಿವಸ ಭಾಗವಹಿಸಲಿಕ್ಕೆ ಅವರಿಗೆ ವಸತಿ ಸೌಕರ್ಯಗಳು, ವ್ಯವಸ್ಥೆಗಳು ವಿಶ್ವವಿದ್ಯಾಲಯದ ವತಿಯಿಂದ ಮಾಡ್ಲಿಕ್ಕೆ ಆಗಿದೆ ಅಥವಾ ಹೇಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ?
ನಮ್ಮಲ್ಲಿ ಇದೇ ವ್ಯವಸ್ಥೆ. ಈಗಾಗಲೇ ರೈತರು ಬಂದಾಗ ರೈತರು ತಂಗತಕ್ಕಂತ ಕೃಷಿ ವಿಜ್ಞಾನ ಕೇಂದ್ರದ ಒಂದು ಗೆಸ್ಟ್ ಹೌಸ್ ಇದೆ. ಆ ಒಂದು ಇದರಲ್ಲಿ ಮತ್ತು ನಮ್ಮ ಇದರಲ್ಲಿ ಇರ್ತಕ್ಕಂಥವ್ರು ಮಳಿಗೆಗಳು ಬಂದಿರತಕ್ಕಂಥವ್ರು ಎಲ್ಲ ಬಂದು ಅವರು ಬಂದಿರತಕ್ಕಂಥ ವ್ಯವಸ್ಥೆ ನಾವು ಮಾಡ್ತೇವೆ. ಸಾಧ್ಯ ಆದಷ್ಟು ನಮ್ಮ ಕೈಲಿ ಎಷ್ಟು ಸಾಧ್ಯತೆ ಅಷ್ಟು ಮಾಡ್ತಾ ಇದೀವಿ ಅವ್ರಿಗೆ.
ಇನ್ನ ಪ್ರಮುಖವಾಗಿ ಕೃಷಿ ಮೇಳವು, ರೈತರು ಹೇಳೋದು ಕೃಷಿ ಮೇಳವು ಮುಂಗಾರು ಅಥವಾ ಹಿಂಗಾರು ಹಂಗಾಮು ಪ್ರಾರಂಭ ಆಗುವಾಗ ಆದ್ರೆ ಚೆನ್ನಾಗಿರುತ್ತೆ, ನಮಗೆ ಮಾಹಿತಿ ಸಿಗತ್ತಂತಕ್ಕಂಥದ್ದು. ಈ ಸಲ ಯಾಕೋ ಕೃಷಿ ಮೇಳ ಲೇಟ್ ಆಯ್ತು ಅಂತಕ್ಕಂಥ ವಿಚಾರವನ್ನ ಹೇಳ್ತಿರ್ತಾರೆ. ಹೇಗೆ ಅನಿಸ್ತದೆ ತಾವು ತಜ್ಞರಾಗಿ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾಗಿ ಏನ್ ಹೇಳ್ತೀರಿ?
ಈಗ ಪ್ರತಿ ವರ್ಷನೂ ಇದೇ ಹಿಂಗಾರಿ ಹಂಗಾಮಲ್ಲೇ ನಮ್ಮ ಬೆಳೆಗಳು ಹೆಚ್ಚಾಗಿ ಬರ್ತಕ್ಕಂಥ ಈ ಭಾಗದಲ್ಲಿ ಬರ್ತಕ್ಕಂಥ ಈಗಾಗಲೇ ಧಾರವಾಡ ಸೆಪ್ಟೆಂಬರ್ ಅಲ್ಲಿ ಆಗಿದೆ, ಅಕ್ಟೋಬರ್ ಅಲ್ಲಿ ಶಿವಮೊಗ್ಗದಲ್ಲಿ ಆಗಿದೆ, ನವೆಂಬರಲ್ಲಿ ಬೆಂಗಳೂರಲ್ಲಿ ಆಗಿದೆ, ಡಿಸೆಂಬರಲ್ಲಿ ನಮ್ಮಲ್ಲಿ ಆಗ್ತದೆ. ಕಾರಣ ಏನಪ್ಪಾ ಅಂದ್ರೆ ನಮ್ದೆಲ್ಲ ಬಹುವಾರ್ಷಿಕ ಲಾಂಗ್ ಡ್ಯೂರೇಷನ್ ಬೆಳೆಗಳು, ಹೆಚ್ಚಿನ ಅವಧಿ ಬರ್ತಕ್ಕಂಥ ಅವಧಿ ಬೆಳೆಗಳಂದ್ರೆ ಹತ್ತಿ, ಮೆಣಸಿನಕಾಯಿ, ಈಗ ಭತ್ತ ಕಟಾವು ಮಾಡಿದ್ದಾರೆ, ಮತ್ತು ಹಿಂಗಾರಿ ಜೋಳ ಮತ್ತು ಕಡಲೆ, ತೊಗರಿ, ಈ ಬೆಳೆಗಳು ಎಲ್ಲ ಬೆಳೆಗಳು ಈ ಒಂದು ಇದಕ್ಕೆ ಕೋಯಿನ್ಸೈಡ್.
ಹತ್ತಿ, ಇತ್ತೀಚೆಗೆ ಮೆಣಸಿನಕಾಯಿ ಜಾಸ್ತಿ ಆಗಿದೆ, ಭತ್ತ,
ಮತ್ತು ಮುಂಗಾರು ಹಂಗಾಮಿನಲ್ಲಿ ಹೆಚ್ಚಿನ ರೈತರಿಗೆ ಅವರ ಒಂದು ಕೃಷಿ ಚಟುವಟಿಕೆಗಳಿಂದ ಇದಕ್ಕೆ ಭಾಗವಹಿಸಕ್ಕೆ ಆಗೋದಿಲ್ಲ. ಮತ್ತೆ ಈಗ ಬೆಳೆದಿರ್ತಕ್ಕಂಥ ಏನು ಸಮಸ್ಯೆಗಳು ಆಗಿದಾವೆ ಆ ಸಮಸ್ಯೆಗಳ ನೇರವಾಗಿ ಈಗ ಚರ್ಚೆ ಮಾಡ್ಲಿಕ್ಕಂದ್ರೆ, ಇದಲ್ಲದೆ ನಾವು ಮುಂಗಾರಿ ಹಂಗಾಮಿನಲ್ಲಿ ನಾವು ಬೀಜದ ಒಂದು ಇದನ್ನ ಮಾಡಿದ್ವಿ, ಬೀಜ ದಿನ,
ಬೀಜ ಮೇಳ ಅಥವಾ ಬೀಜ ದಿನಾಚರಣೆ ಮಾಡ್ತೀರಿ.
ಬೀಜ ದಿನಾಚರಣೆ, ಮುಂಗಾರು ದಿನೋತ್ಸವ.
ಹಿಂಗಾರು ಬೀಜ ದಿನೋತ್ಸವ ಮತ್ತು ಮುಂಗಾರು ಬೀಜ ದಿನೋತ್ಸವ.
ಅದು ಮುಂಗಾರಿನಲ್ಲಿ ಮೇ 25ಕ್ಕೆ ಮಾಡ್ತೀವಿ, ಹಿಂಗಾರಿನಲ್ಲಿ ಸೆಪ್ಟೆಂಬರ್ 25ಕ್ಕೆ ಮಾಡ್ತೀವಿ. ಈ ಎರಡು ದಿನಗಳಲ್ಲಿ ಯಾರು ಬೀಜ, ಯಾಕಂದ್ರೆ ಕೃಷಿಗೆ ಮೇನ್ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಬೀಜ, ಈ ಬೀಜ ಚೆನ್ನಾಗಿದ್ರೆ ಉಳಿದದ್ದೆಲ್ಲ ಚೆನ್ನಾಗಾಗುತ್ತೆ.
ಬೀಜ ಬೇಕು.
ಆ ನಿಟ್ಟಿನಲ್ಲಿ ಬೀಜದ ಒಂದು ತಯಾರಿಕೆ, ಬೀಜದ ಬಗ್ಗೆ ಮಾಹಿತಿ, ಯಾವ ರೀತಿ ಬೆಳಿಬೇಕು ಮತ್ತೆ ಹೆಚ್ಚಿನ ಲಾಭ ಮಾಡ್ಬೇಕಂದ್ರೆ ಬೀಜ ಮಾಡ್ಬೇಕು. ಯಾವುದೇ ರೈತರಾದ್ರು ಅವರು ಒಂದು ಸಹಕಾರ ಮಾಡ್ದಂಗೆ ಆಗುತ್ತೆ.
ಹೌದೌದು.
ಆ ನಿಟ್ಟಿನಲ್ಲಿ ಬೀಜದ ಒಂದು ಬೀಜ ಮೇಳವನ್ನು ನಾವು ಮಾಡ್ತೀವಿ. ಸಾಕಷ್ಟು ಜನ ಇದರ ಲಾಭ ಪಡ್ಕೊಂತಿದ್ದಾರೆ.
ಇನ್ನ ಕೊನೆಯದಾಗಿ ಕೃಷಿ ಮೇಳದಲ್ಲಿ ನಿಮ್ಮ ವಿಶ್ವವಿದ್ಯಾಲಯದ ಯಾವ್ಯಾವ ಸಂಘ ಸಂಸ್ಥೆಗಳು ಭಾಗವಹಿಸ್ತವೆ? ವಿಶ್ವವಿದ್ಯಾಲಯದಲ್ಲಿ ಸಾಕಷ್ಟು ಕಾಲೇಜುಗಳಿದಾವೆ, ಬೇರೆ ಬೇರೆ ಸಂಸ್ಥೆಗಳು ಬರ್ತವೆ. ಯಾವ ರೀತಿ ಇಲ್ಲಿ ಭಾಗವಹಿಸ್ತಿದ್ದಾರೆ, ಅವರು ಏನೇನು ತಂತ್ರಜ್ಞಾನಗಳನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ?
ಈಗ ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಮ್ಮ ವಿವಿಧ ವಿಭಾಗಗಳಿಂದ ಬರಬೇಕಾದ್ರೆ ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ಸಮಗ್ರ ಕೃಷಿ ಮತ್ತು ಸಮಗ್ರ ಕೃಷಿ ಪದ್ಧತಿಗಳು, ಅದರಲ್ಲದೆ ಮತ್ತೆ ನಮ್ಮ ಯಂತ್ರೋಪಕರಣಗಳು, ಅದರ ಇಂಧನ, ಯಾವ ರೀತಿ ಇಂಧನ ಬಳಸಬೇಕು, ಯಾವ ರೀತಿ ಇಂಧನ ಮಾಡಬೇಕು, ಡ್ರೋನ್ ಬಳಕೆ, ಈ ಶಾಪ್ ತಂತ್ರಜ್ಞಾನ, ಫಲಪುಷ್ಪ ಪ್ರದರ್ಶನ, ಅಲಂಕಾರಿತ ಮೀನುಗಳ ಪ್ರದರ್ಶನ ಮತ್ತು ಇದಲ್ಲದೆ ನಾವು ಈ ಸಿರಿಧಾನ್ಯಗಳ ಒಂದು ಮೌಲ್ಯ ಆಧಾರಿತ ಇದನ್ನ ಸಹ ನಾವು ತೋರಿಸ್ತೇವೆ. ಮತ್ತು ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ, ಮಾರುಕಟ್ಟೆ, ಇವೆಲ್ಲವನ್ನು ಬೇರೆ ಬೇರೆ ಸಂಸ್ಥೆಗಳಿಂದ ಹೊಸದಾಗಿ ಬಿಡುಗಡೆ ತಳಿಗಳ ಬಗ್ಗೆ ಆಗಿರ್ಬೋದು, ಯಾವ ಎಲ್ಲ ಮಾಹಿತಿ ನಮ್ಮ ವಿಜ್ಞಾನಿಗಳು ಮತ್ತು ಬೇರೆ ಬೇರೆ ಸಂಸ್ಥೆಗಳಿಂದ ಬಂದಿರತಕ್ಕಂಥ, ವಿಶ್ವವಿದ್ಯಾಲಯದಿಂದ ಬಂದಿರತಕ್ಕಂಥ ತಜ್ಞರು ಸಹ ಇದರಲ್ಲಿ ಭಾಗವಹಿಸ್ತಾರೆ. ಅವರ ಒಂದು ಬೀಜ ಆಗಿರ್ಬೋದು, ಗೊಬ್ಬರ ಮಾರಾಟಗಾರರಾಗಿರ್ಬೋದು ಮತ್ತು ಅನೇಕ ಕೀಟನಾಶಕಗಳ ಮಾರಾಟ ಮಳಿಗೆಗಳು ಇದರಲ್ಲಿ ಮಾಡ್ತವೆ. ಇದಲ್ಲದೆ ಈ ನಾಯಿಗಳ ಪ್ರದರ್ಶನ ಮತ್ತು ಜಾನುವಾರುಗಳ ಪ್ರದರ್ಶನ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಸಾರಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕೃಷಿ ಮೇಳ ಯಶಸ್ವಿ ಆಗೋಕ್ಕೆ ಎಲ್ಲರ ಸಹಕಾರ ಅತ್ಯಗತ್ಯ ಆಗಿರ್ತಾ ಇದೆ. ಆ ನಿಟ್ಟಿನಲ್ಲಿ ರೈತ ಬಾಂಧವರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಕಸುಬುದಾರರಾಗಿರ್ಬೋದು, ವ್ಯವಸಾಯಗಾರರಾಗಿರ್ಬೋದು ಮತ್ತು ಆಸಕ್ತ ಕೃಷಿಕರು ಈ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈ 3 ದಿನಗಳ ಕಾಲ ಕೃಷಿ ಮೇಳಕ್ಕೆ ಆಗಮಿಸಿ ಯಶಸ್ವಿ ಮಾಡಿಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೇನೆ.
ಇನ್ನೊಂದು ವಿಚಾರ ಅಂತಂದ್ರೆ, ಮಳಿಗೆಗಳು ಸಾಮಾನ್ಯವಾಗಿ ಪ್ರತಿ ವರ್ಷನೂ ಬಹಳಷ್ಟು ರೈತರ ಪ್ರತಿಕ್ರಿಯೆ ಏನು, ಕೃಷಿ ಮೇಳದಲ್ಲಿ ಬಹಳಷ್ಟು ಈ ಫುಡ್ ಕೋರ್ಟ್ಗಳು, ಬಟ್ಟೆ ಅಂಗಡಿಗಳು, ಪ್ಲಾಸ್ಟಿಕ್ ಅಂಗಡಿಗಳು ಇವೇ ಜಾಸ್ತಿ ಆಗ್ತಾ ಇದ್ದಾವೆ ವರ್ಷದಿಂದ ವರ್ಷಕ್ಕೆ. ಇದು ಹೇಗೆ, ನೀವು ಏನಾದ್ರೂ ಅದಕ್ಕೆ ನಿರ್ಬಂಧ ಇಟ್ಟಿದ್ದೀರಾ ಅಥವಾ ಈ ಮಳಿಗೆಗಳಿಗೆಲ್ಲ?
ಎಲ್ಲ ಜಾಸ್ತಿ ಒಂಥರ ಜಾತ್ರೆ ಇದ್ದರಗತೆ ಕೃಷಿಯೇತರ ಮಳಿಗೆಗಳು ಜಾಸ್ತಿ ಆಗ್ಬಿಡ್ತವೆ.
ಈಗ ಕೃಷಿಗೆ ಸಂಬಂಧಿಸಿರ್ತಕ್ಕಂಥ ಬಹಳಷ್ಟು ಕೃಷಿಗೆ ಎಲ್ಲವೂ ಬೇಕಾಗಿರ್ತವೆ.
ಹೌದು.
ಆದರೂ ಕೆಲವೊಂದು ಮಳಿಗೆಗಳು ಬಂದಿರ್ತವೆ.
ಹ್ಮ್
ಯಾಕಂದ್ರೆ ಬಂದಾಗ ಅವರೂ ಒಂದು ಇದರಲ್ಲಿ ಇರ್ತಾರೆ, ಅವ್ರಿಗೂ ಒಂದು ಅವಕಾಶ ಕೊಡ್ತೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರಿಗೆ ಅವಕಾಶ ಇಲ್ಲ. ಆದ್ರೆ ಕೃಷಿ ಮತ್ತು ಕೃಷಿಗೆ ಸಂಬಂಧಿಸಿರ್ತಕ್ಕಂಥ ಇವರು ಫುಡ್ ಕೋರ್ಟ್ ಬೇಕಾಗತ್ತೆ.
ಹ್ಮ್ ಹೌದು.
ಕೆಲವೊಬ್ಬರು ಯಾವ ರೀತಿ ತಯಾರು ಮಾಡ್ತಾರೆ, ಯಾವ ರೀತಿ ಟೇಸ್ಟ್ ಮಾಡ್ತಾರೆ, ಇದನ್ನ ಹೆಂಗೆ ಲಾಭ ಮಾಡ್ಬೇಕು. ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಈಗ ಆಹಾರ ತಂತ್ರಜ್ಞಾನ, ಆಹಾರದ ಒಂದು ಈ ಕ್ವಾಲಿಟಿ, ಅದು ಟೇಸ್ಟ್ ಇದಾಗಿರ್ಬೋದು, ಎಲ್ಲದನ್ನು ಆ ಒಂದು ಇದಕ್ಕೆ ನಾವು ಇದು ಒಂದು ಕೆಲವೊಂದಕ್ಕೆ ಮಾತ್ರ ಸಹಕಾರ ಕೊಡ್ತೀವಿ, ಎಲ್ಲವಕ್ಕೂ ಕೊಡೋದಿಲ್ಲ, ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಕೊಡೋದಿಲ್ಲ. ಮುಖ್ಯವಾಗಿ ಏನ್ ನಮ್ದು ಇದಾವ, ನಾವು ಕೃಷಿಗೆ ಸಂಬಂಧಿತ ಇಲಾಖೆಗಳು ಮತ್ತು ಬೇರೆ ಬೇರೆ ಖಾಸಗಿ ಸಂಸ್ಥೆಗಳಿಗೆ ನಾವು ಅವಕಾಶ ಕೊಡ್ತೇವೆ.
ಈಗ ತಿಳುವಳಿಕೆ, ಕೃಷಿ ಬಗ್ಗೆ ತಿಳುವಳಿಕೆ ಜಾಸ್ತಿ ವಿದ್ಯಾರ್ಥಿಗಳಿಗೆ ಬೇಕಾಗಿದೆ ಈಗ. ಯಾಕಂದ್ರೆ ಕೃಷಿ ಮುಂದುವರಿಬೇಕಂತಂದ್ರೆ ವಿದ್ಯಾರ್ಥಿಗಳು ಜಾಸ್ತಿ ತಿಳ್ಕೋಬೇಕು. ಅಂದ್ರೆ PUC, SSLC ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣ ಪಡ್ತಕ್ಕಂಥ ವಿದ್ಯಾರ್ಥಿಗಳು ಕೃಷಿ ಬಗ್ಗೆ ಏನು ಅಲ್ಪ ಸ್ವಲ್ಪ ತಿಳ್ಕೋವಾಗ ಇಂಥ ಮೇಳಕ್ಕೆ ಭಾಗವಹಿಸಬೇಕು. ಇಲ್ಲಿ ತಾವು ಏನು ಅವರಿಗೆ ಹೇಳಲಿಕ್ಕೆ, ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾರೆ? ಯಾಕಂದ್ರೆ ಮುಂದೆ ಕೃಷಿ ವರಿಬೇಕು, ಕೃಷಿ ಅಭಿವೃದ್ಧಿ ಆಗ್ಬೇಕಂತಂದ್ರೆ ನಮ್ಮ ಎಲ್ಲಾ ಒಂದು ಪ್ರಾಥಮಿಕ ಶಾಲಾ ಹಂತ ಮಟ್ಟದಿಂದ ಹಿಡಿದು ಕಾಲೇಜ್ ಮಟ್ಟದವರೆಗೂ ಈ ಶಿಕ್ಷಣ, ಕೃಷಿ ಶಿಕ್ಷಣ ಬಗ್ಗೆ ಅಳವಡಿಕೆ ಮಾಡ್ಕೋಬೇಕಂತಕ್ಕಂಥ ವಿಚಾರ ವ್ಯಕ್ತವಾಗ್ತದೆ. ಇಂಥ ಕೃಷಿ ಮೇಳಗಳು ಯಾವ ರೀತಿ ಸಹಕಾರಿ ಆಗ್ತಾವ ಅವರಿಗೆಲ್ಲ?
ಈಗ ಕೃಷಿ ಮೇಳಗಳು ಮಾಡೋದ್ರಿಂದ ಸಾಕಷ್ಟು ಆಕರ್ಷಣೆ ಆಗ್ತದೆ. ಅವರ ಒಂದು ಇದಕ್ಕೆ ಬಂದು ಇದು ಮಾಡ್ತಾರೆ. ಮತ್ತೊಂದು ಇಲ್ಲಿ ನೋಡಿದ ತಕ್ಷಣ ಅವ್ರಿಗೆ, ಮತ್ತೊಂದು ಇಲ್ಲಿ ನೋಡಿದ ತಕ್ಷಣ ಅವ್ರಿಗೆ, ಮತ್ತೊಂದು ಇಲ್ಲಿ ನೋಡಿದ ಒಂದು ಅನುಭವ ಆಗ್ತದೆ, ಜ್ಞಾನ ಬರ್ತದೆ, ಅನುಭವ ಬರ್ತದೆ.
ಜ್ಞಾನ ಬರುತ್ತೆ, ಅನುಭವ ಬರುತ್ತೆ, ಗೊತ್ತಾಗತ್ತೆ.
ಆ ನಿಟ್ಟಿನಲ್ಲಿ ಅವರು ಈಗ ಸಾಕಷ್ಟು ಕೃಷಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ಪ್ರಾಜೆಕ್ಟ್ಸ್ ಮಾಡ್ತಾರೆ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ. ಅವರಿಗೆ ಇಂಥ ಒಂದು ಕೃಷಿ ಮೇಳಗಳು ಅಳವಡಿಸ್ಕೊಂಡಾಗ ಇಲ್ಲಿ ಈ ಮಾಹಿತಿ ಸಿಗುತ್ತದೆ, ಇವ್ರನ್ನ ಯಾರನ್ನ ಸಂಪರ್ಕ ಮಾಡಬೇಕು, ಯಾರು ಬರಬೇಕು, ಯಾವ ರೀತಿ ನಾವು ಪಡ್ಕೋಬೇಕು ಮಾಹಿತಿ ಬಗ್ಗೆ ಎಲ್ಲ ವಿವರವಾಗಿ ಸಿಗುತ್ತದೆ.
ಹೌದು.
ಆ ನಿಟ್ಟಿನಲ್ಲಿ ಅವ್ರು ನೋಡಿದ್ರೆ, ಉದಾಹರಣೆ ಜಲಾನಯನ ಬಗ್ಗೆ ಒಂದು ಮಾದರಿ ನೋಡ್ತಾರೆ.
ಜಲಾನಯನ. ಹೌದು.
ಮಾದರಿ ನೋಡಿದಾಗ ಬೆಟ್ಟಗುಡ್ಡದಲ್ಲಿ ಏನು ಮಾಡಬೇಕು, ಕೆಳಗಡೆ ಇದರಲ್ಲಿ ಯಾವ ರೀತಿ ಮಾಡಬೇಕು, ನೀರಿನ ಸಂಗ್ರಹಣೆ ಯಾವ ರೀತಿ ಮಾಡಬೇಕು, ಮತ್ತೆ ಆಹಾರ ತಂತ್ರಜ್ಞಾನ ಆಗಿರ್ಬೋದು, ಕೀಟಗಳಾಗಿರ್ಬೋದು, ಕೀಟ ಬಗ್ಗೆ ಎಲ್ಲ
ಬೆಳೆಗಳ ಬಗ್ಗೆನೂ ಗೊತ್ತಿರುವುದಿಲ್ಲ, ಯಾವ ಬೆಳೆ, ಶೇಂಗಾ ಬೆಳೆ ಹೇಗೆ ಬೆಳೀತಾರೆ, ಹೇಗಿದೆ ಅಂತಂತಕ್ಕಂಥದ್ದು, ಅಂತ ಬೆಳೆಗಳು ನೋಡಬಹುದಿಲ್ಲ.
ನೋಡ್ಬೋದು, ಪ್ರತ್ಯಕ್ಷವಾಗಿ ನೋಡ್ಬೋದು.
ಈ ಒಂದು ಕೃಷಿ ಮೇಳಕ್ಕೆ ಯಾವ ರೀತಿ ಸಹಕಾರ ಕೊಡಬೇಕು, ನಗರದ ಜನ ಇರ್ಬೋದು, ರೈತರಿರ್ಬೋದು, ವಿಜ್ಞಾನಿಗಳಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಸಾರ್ವಜನಿಕರು ಯಾವ ರೀತಿ ಸಹಕಾರ ಕೊಡಬೇಕು ಮತ್ತು ಯಾವ ರೀತಿ ಭಾಗವಹಿಸಬೇಕು, ಹೇಗೆ ಒಂದು ಸದುಪಯೋಗವನ್ನು ಪಡ್ಕೋಬೇಕಂತಕ್ಕಂಥ ನಿಮ್ಮ ಒಂದು ಕೊನೆಯ ಸಂದೇಶ ಏನು?
ಮುಖ್ಯವಾಗಿ ಹೇಳ್ಬೇಕಂದ್ರೆ ಈ ಒಂದು ನಗರ ಪ್ರದೇಶ ಜನಗಳಿಗೂ ಸಹ ಕೃಷಿ ಬಹಳ ಮುಖ್ಯ ಇತ್ತೀಚಿನ ದಿನಗಳಲ್ಲಿ.
ಹೌದು,
ಯಾಕಂದ್ರೆ ಕೃಷಿ ಇಲ್ಲ ಅಂದ್ರೆ ಜೀವನನೇ ಇಲ್ಲ.
ಜೀವನನೇ ಇಲ್ಲ.
ಕೃಷಿಯಿಂದ ಯಾವ ರೀತಿ ಬಳಕೆ ಮಾಡಬೇಕು, ಯಾವ ರೀತಿ ನಾವು ಮಾಡಬೇಕು, ಕೃಷಿಯಿಂದ ಆಸಕ್ತಿ ಯಾವ ರೀತಿ ತೋರಿಸ್ಬೇಕು ಅನ್ನೋದು ಮುಂದಿನ ಪೀಳಿಗೆಗೆ ನಾವು ತಗೊಡ್ಬೇಕಂದ್ರೆ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ. ಯಾಕಂದ್ರೆ ಸಮಸ್ಯೆಗಳೇ ಜಾಸ್ತಿ ಮುಂದಿನ ದಿನಗಳಲ್ಲಿ.
ಹೌದು,
ಆ ಸಮಸ್ಯೆಗಳನ್ನು ಯಾವ ರೀತಿ ಬಗೆಹರಿಸ್ಕೋಬೇಕನ್ನೋದು ಮಾಹಿತಿ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೋಬೇಕು. ಇಲ್ಲಿ ಮಣ್ಣು ರಹಿತ ಕೃಷಿ ಮನೆಯಲ್ಲೇ ಮಾಡ್ಕೋಬಹುದು.
ಮಣ್ಣು ರಹಿತ ಕೃಷಿ ಮನೆಯಲ್ಲೇನೆ ಮಾಡ್ಕೋಬಹುದು ಈಗ.
ಆರೋಗ್ಯ ತರ ಕೃಷಿ ಮಾಡ್ಕೋಬೇಕಂದ್ರೆ ಮನೆಗೊಂದು ಗಿಡ ಹಚ್ಚಿ ಅದರಿಂದ ಅಲ್ಲೇನೆ ಮಾಡಬಹುದು. ಈ ಮನೆಗೆ ಏನು ಬೇಕೆಲ್ಲ ಅವರ ಒಂದು ಟೆರೇಸ್ ಗಾರ್ಡನ್ ಅಲ್ಲೇ ಮಾಡಬೇಕು.
ಹೌದು, ಮಾಳಿಗೆ ಮೇಲೆಲ್ಲ ಬೆಳೀತಾ ಇದ್ದಾರೆ.
ಮುಂದಿನ ಮಾಳಿಗೆ ಮೇಲೆ, ಯಾಕೆಂದ್ರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಅಂತೂ ಕೃಷಿ ಜಮೀನು ಸಿಗ್ತದೆ, ಆದ್ರೆ ನಗರ ಪ್ರದೇಶಗಳ ಜನಗಳಿಗೆ ಒಳ್ಳೆ ಒಂದು ಕ್ವಾಲಿಟಿ ಇದು ಸಿಗೋದಿಲ್ಲ.
ಕಾಯಿಪಲ್ಯಗಳನ್ನ. ಹೌದು, ಸಿಗೋದಿಲ್ಲ.
ಅದನ್ನ ನಂಬಿಕೆ ಬೇಕಂದ್ರೆ ಅವರ ಒಂದು ಬೆಳ್ಕೊಂಡು ಅವರೇ ಮಾಡಿದ್ರೆ ಅವರಿಗೆ ಒಂದು ಶ್ರಮ ಆಗ್ತದೆ ಮತ್ತು ಸಂತೃಪ್ತಿ ಇರ್ತದೆ.
ಹೌದು,
ಆ ತೃಪ್ತಿ ಒಂದು ಇರ್ತದೆ. ಆ ತೃಪ್ತಿ ಮಾಡ್ಬೇಕಂದ್ರೆ ಕೃಷಿಕರು ಮಾಡ್ಬೇಕು. ಇಲ್ಲಿ ಬಂದು ಯಾವ ರೀತಿ ಅವ್ರ ಏನು ಸಮಸ್ಯೆಗಳು, ಅವ್ರ ಎಲ್ಲ ಸಮಸ್ಯೆಗಳು ಒಂದೇ ಸೋರಿನಲ್ಲಿ ಬಗೆಹರಿಸ್ಕೊಂತಂದ್ರೆ ಒಂದು ಕೃಷಿ, ಈ ಕೃಷಿಕರ ಹಬ್ಬ, ಈ ಹಬ್ಬದಲ್ಲಿ ಬಂದು ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕು.
ಸಿಗ್ತಾವ.
ಮುಖ್ಯವಾಗಿ ಕೃಷಿಕರಾಗಿರ್ಬೋದು, ಕಸುಬುದಾರರಾಗಿರ್ಬೋದು, ಉದ್ಯಮದಾರರಾಗಿರ್ಬೋದು, ಮಾರಾಟಗಾರರಾಗಿರ್ಬೋದು ಮತ್ತು ವಿದ್ಯಾರ್ಥಿಗಳಾಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ಅವರ ಅನುಭವವನ್ನು ನೇರವಾಗಿ ಹಂಚ್ಕೋಬಹುದು.
ಒಳ್ಳೆಯದು ಡಾಕ್ಟರ್ ಹನುಮಂತಪ್ಪ ಅವರು, ಇದುವರೆಗೂ Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೀತಕ್ಕಂಥ ಕೃಷಿ ಮೇಳ ಡಿಸೆಂಬರ್ 7, 8, 9ರಂದು ನಡೀತಾ ಇದೆ. ನಗರದ ಎಲ್ಲ ಸಾರ್ವಜನಿಕರು, ವಿದ್ಯಾರ್ಥಿಗಳು, ಶಿಕ್ಷಕರು ಈ ಒಂದು ಕೃಷಿ ಮೇಳದಲ್ಲಿ ಭಾಗವಹಿಸಲಿ. ಜೊತೆಗೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲಾ ರೈತರು ಕೃಷಿ ಮೇಳದಲ್ಲಿ ಬಂದು ಏನೇನು ವಿಶೇಷತೆ ಇದೆ ಅಂತಕ್ಕಂಥದ್ದು, ತಮ್ಮ ಕೃಷಿ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಿ ಅಂತ ಹೇಳೋಣ. ಇದುವರೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ರೈತರಿಗೆ ಸವಿಸ್ತರವಾದಂತಹ ಮಾಹಿತಿಯನ್ನ ನೀಡಿದ್ದಕ್ಕೆ ತಮಗೆ ಎಲ್ಲ ಕೇಳುಗರ ಪರವಾಗಿ, ರೈತರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ Raichur ಕೃಷಿ ವಿಶ್ವವಿದ್ಯಾಲಯದಲ್ಲಿ ದಿನಾಂಕ 7, 8, 9, 2024ರಂದು ಪ್ರಾರಂಭವಾಗಲಿರುವ ಕೃಷಿ ಮೇಳ 2024ರ ಕುರಿತು ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾ ಎಂ ಹನುಮಂತಪ್ಪ ಅವರೊಡನೆ ಸಂದರ್ಶನವನ್ನು ಕೇಳಿದರೆ. ಸಂದರ್ಶಕರು ಡಾ ವಿಜಿ ಬಾವಲತ್ತಿ. ಈಗ ಕೇಳಿ ಹವಾಮಾನ ವರದಿ ಹಾಗೂ ಹವಾಮಾನಾಧಾರಿತ ಕೃಷಿ ಸಲಹೆಗಳು.
ರೈತ ಬಾಂಧವರೇ, ಈಗ ಹವಾಮಾನ ವರದಿ ಮತ್ತೆ ಹವಾಮಾನಾಧಾರಿತ ಕೃಷಿ ಸಲಹೆಗಳನ್ನು ಕೇಳೋಣ. ಭಾರತ ಹವಾಮಾನ ಬೆಂಗಳೂರು ವಿಭಾಗದ ಮುನ್ಸೂಚನೆಯಂತೆ Raichur ಜಿಲ್ಲೆಯಲ್ಲಿ ಮುಂದಿನ 5